ನಮಸ್ತೆ, ನಾನು ನಿಮ್ಮ Chandu. Welcome to Chandhu Shivu vlog. ಇವತ್ತು ಭಾನುವಾರ, ಸಂಡೇ ಸ್ಪೆಷಲ್ ಏನು ಮಾಡಿದ್ದೀವಿ ಅಂತ ನೀವೊಂದು ಸಲ ನೋಡಿ ವಿಡಿಯೋನ. ಮತ್ತು ನಾವು Ayodhya ಗೆ ಹೋಗಿದ್ವಲ್ಲ, ಆ ವಿಡಿಯೋಗಳನ್ನು ಸ್ವಲ್ಪ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ನೋಡಿ. ಮತ್ತು ಏನಿಲ್ಲಿ ಇನ್ಸಿಡೆಂಟ್ ನಡೀತು ಅಂದರೆ, ನಾವು Ayodhya ಗೆ ಹೋದ್ವ ದ್ವಾರದಿಂದ ಮ ಅಂತ ಸ್ವಲ್ಪ ದೂರ ಒಳಗಡೆ ಆಟೋದಲ್ಲಿ ಹೋಗ್ಬೋದು. ಅಲ್ಲಿಂದ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ, ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಆಟೋಗಳು ಅಂತ ಹೇಳಿ. ಹಾಗಾಗಿ ಅಲ್ಲಿಂದ ತನಕ ಮಾತ್ರ ಬಿಡ್ತಾರೆ ಅಷ್ಟೇ. ಅಲ್ಲಿಂದ ನಾವು ಮುಂದೆ ನಡ್ಕೊಂಡು ಹೋಗಬೇಕು. ಅಲ್ಲಿಂದನೂ ಕೂಡ ಒಂದು ಎರಡು ಕಿಲೋಮೀಟರ್ ಅಷ್ಟು ದೂರ ಆಗುತ್ತೆ ಅನಿಸುತ್ತೆ, ನಡ್ಕೊಂಡು ಹೋಗಬೇಕು. ಮತ್ತು ಅಲ್ಲಿ ಆಟೋದವರು ನಮ್ಮನ್ನು ಅರ್ಧ ದೂರಕ್ಕೇ ಕರ್ಕೊಂಡೋಗಿ ಬಿಟ್ಟರು. ಅದು ಡೈರೆಕ್ಟ್ ಕರ್ಕೊಂಡೋಗಲಿಲ್ಲ, ಬೇರೆ ಬೇರೆ ಜಾಗ ಬೀದಿಗಳಲ್ಲೆಲ್ಲ ಕರ್ಕೊಂಡೋಗಿ ಬಿಟ್ಟರು. ಆದರೂ ಅರ್ಧ ದೂರಕ್ಕೆ ಮಾತ್ರ ಬಿಟ್ಟರು ಅವರು. ಅಲ್ಲಿ ಪೊಲೀಸ್ನವ್ರು ಕೂಡ ಇದ್ದರು. ಅವ್ರೇನು ಹೇಳಿದ್ರು ಅಂದರೆ, ಫುಲ್ ದೂರ ಅಲ್ಲಿಗನ ಕರ್ಕೊಂಡೋಗಿಲ್ಲ ಏನಿಲ್ಲ, ದುಡ್ಡು ಇಸ್ಕೊತಾ ಇದ್ದೀರಾ ಅಂತೇಳಿ ಬೈದು ಕಳಿಸಿದ್ರು. ಅವರು ದುಡ್ಡು ಇನ್ನೂ ಇಸ್ಕೊಳ್ಳಿಲ್ಲ, ಕರ್ಕೊಂಡೋಗಿ ಅರ್ಧ ದೂರಕ್ಕೆ ಬಿಟ್ಟಿದ್ರಲ್ಲ ಅವರು ಹೊರಟೋದ್ರು. ಮತ್ತು ನಾವು ಬೇರೆ ಆಟೋದಲ್ಲಿ ಅಲ್ಲಿ ಒಂದು ಸ್ವಲ್ಪ ದೂರ ಹೋಗಿ ಅವ್ರಿಗೇನೆ ಕೊಟ್ವು ದುಡ್ಡನ್ನು. ಮತ್ತು ನಾವು ಅಲ್ಲಿಂದ ನಡ್ಕೊಂಡು ಹೋದ್ವಿ ಶ್ರೀರಾಮ ಮಂದಿರಕ್ಕೆ. ಅಲ್ಲೇನು ಕ್ಯೂ ಸಿಸ್ಟಮ್ ಇಲ್ಲ, ಸ್ವಲ್ಪ ದೂರ ರೋಡಲ್ಲೇ ನಡ್ಕೊಂಡು ಹೋಗಬೇಕು. ಆಮೇಲೆ ಕಂಬಿಗಳು ಈ ಥರ ಇದು ಮಾಡಿದ್ದಾರೆ, ಅದರಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಬೇಕು. ಅಲ್ಲೇನು ಅಷ್ಟು ಶ್ರೀರಾಮನ ದರ್ಶನ ಮಾಡೋಕ್ಕೇನು ಲೇಟ್ ಆಗಲ್ಲ, ಬೇಗ ಕೂಡ ಮಾಡ್ಕೊಂಬರ್ಬೋದು. ನೀವೊಂದು ಸಲ ವಿಡಿಯೋ ನೋಡಿ. Thank you. ನಾವು Ayodhya ಯಲ್ಲಿ ಏನೇನು ತೊಗೊಂಬಂದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಟೀ ಶರ್ಟು, ಇದೇ ಥರದವೇ ಎರಡು ಟೀ ಶರ್ಟ್ ತೊಗೊಂಡು ಬಂದಿದ್ದೆ. ಒಂದು ನಾವು Ayodhya ಯಿಂದ ಬರುವಾಗ ಏನೇನು ತೊಗೊಂಡು ಬಂದು ಅಂದರೆ ನೋಡಿ, ಈ ಥರ ಟೀ ಶರ್ಟ್ ತೊಗೊಂಡು ಬಂದಿದ್ವು. ಎರಡು ಟೀ ಶರ್ಟ್ ತೊಗೊಂಡು ಬಂದಿದ್ದೆ, ಒಂದು ಮಗನಿಗೆ ಮತ್ತು ಇನ್ನೊಂದು ನನ್ನ ನಾದಿನಿ ಮಗನಿಗೆ. ಎರಡು ಟೀ ಶರ್ಟ್ ತೊಗೊಂಡು ಬಂದಿದ್ದು. ಮತ್ತು ಮೂರು ಮೂರು ಜೊತೆ ಇಯರಿಂಗ್ಸ್ ತೊಗೊಂಡು ಬಂದಿದ್ದೆ. ಇದು ಇನ್ನೆರಡು ಮೂರು ನಾನೇ ಇಟ್ಕೊಂಡಿದ್ದೀನಿ. ಇದು ನವಿಲುಗರಿ ಇರೋದು ಇರೋ ಥರ ಸೆಟ್ ಇದು. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಇದನ್ನು ಇಟ್ಕೊಂಡಿದ್ದೀನಿ ನಾನೇನ. ಇದು ನಮ್ಮ ಮನೆಯವರು ಇಷ್ಟಪಟ್ಟು ತೊಗೊಂಡಿದ್ದು. ಇದು ಇದನ್ನು ಯಾರಿಗೂ ಕೊಟ್ಟಿಲ್ಲ, ಇದನ್ನೇ ನಾನೇ ಇಟ್ಕೊಂಡಿದ್ದೀನಿ. ಮತ್ತು ಇದನ್ನು ಕೂಡ ಅವರೇ ನಮ್ಮ ಮನೆಯವರೇ ಇಷ್ಟಪಟ್ಟು ತೊಗೊಂಡಿರೋದು ಮಗಳಿಗೆ ಅಂತ, ಅದನ್ನು ಯಾರಿಗೂ ಕೊಟ್ಟಿಲ್ಲ. ಮತ್ತು ಇದು ನೋಡಿ, ಈ ಥರ ಸರಗಳನ್ನ ನಾನು ನಾಲ್ಕು ಐದು ತೊಗೊಂಡು ಬಂದಿದ್ದೆ, ಅವ್ರಿಗೆಲ್ಲರಿಗೂ ಕೊಟ್ಟಿದ್ದೀನಿ. ಮತ್ತು ಇವೆರಡು ಮಾ ಸೆಟ್ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಒಂದು ನನಗೊಂದು ಮತ್ತು ಮಗಳಿಗೊಂದು. ಇದನ್ನು ನಾನೇ ಇಟ್ಕೊಂಡಿದ್ದೀನಿ. ಇದು ರಾಮನ ಮೂರ್ತಿ ಒಂದು ತೊಗೊಂಡು ಬಂದಿದ್ದೆ. ಏನಾದರೂ ಮ್ಯಾಮ್ಗೆ ಗಿಫ್ಟ್ ಕೊಡಬೇಕು ಅಮ್ಮ ತೊಗೊಂಡು ಬಾ ಅಂತ ಹೇಳಿದಾಗ ಅಲ್ಲಿ ರಾಮನ ಮೂರ್ತಿ ಇರೋದೊಂದು ನಾನು ತೊಗೊಂಡು ಬಂದಿದ್ದೆ. ಇದರಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯ ಇದ್ದಾರೆ. ಇದನ್ನು ನಾನು ಈ ಥರದವು ಮೂರು ಸೆಟ್ ತೊಗೊಂಡು ಬಂದಿದ್ದೆ. ಅದನ್ನು ಅಕ್ಕಂಗೆ ಅಮ್ಮಂಗೆ ಎಲ್ಲರಿಗೂ ಕೊಟ್ಟಿದ್ದೀನಿ. ಒಂದು ಸೆಟ್ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಎರಡು ಕಡೆನೂ ಇದೆ ರಾಮ, ಲಕ್ಷ್ಮಣ, ಸೀತೆ ಮತ್ತು ಹನುಮ. ನೋಡಿ, ಈ ಸೈಡು ಕೂಡ ಇದೆ. ಇದನ್ನು ನಾನು ಇಟ್ಕೊಂಡಿದ್ದೀನಿ. ನೀವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡಿ, ಶ್ರೀರಾಮನ ದರ್ಶನ ಮಾಡಿ.
ನೋಡಿ, ಇವತ್ತು ಭಾನುವಾರ ಸಂಜೆ ವಿಡಿಯೋ ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಬಿಸಿನೀರು ಮಾವನವರಿಗೆ ಬಿಸಿನೀರು ಇಟ್ಕೊಟ್ಟೆ, ಹಾಗೆ ಹಾಲು ಕೂಡ ಇಟ್ಟಿದ್ದೀನಿ. ನೋಡಿ, ಬೆಕ್ಕು ನಾನ್ ವೆಜ್ ಆಗಿರೋದ್ರಿಂದ ಅಲ್ಲೇ ಇದೆ. ಮಗಳು ಕೂಡ ಈರುಳ್ಳಿನ ಸಿಪ್ಪೆ ಬಿಡಿಸ್ಕೊಡ್ತಾ ಇದ್ದಾಳೆ. ಫ್ರೈ ಮಾಡಿಕೊಂಡೇನೆ ಕಾಫಿ ಟೀ ಎಲ್ಲ ಮಾಡಿಕೊಂಡೆ, ಮತ್ತು ಬಿರಿಯಾನಿಗೂ ರೆಡಿ ಮಾಡಿಕೊಂಡೆ. ಇದು ಕಾಫಿ. ನಾನು ಕಾಫಿಗೆ ಆರ್ಗಾನಿಕ್ಕು ಬೆಲ್ಲ ಯೂಸ್ ಮಾಡ್ತೀನಿ. ಕಾಫಿ ಟೀ ಎಲ್ಲ ಅದಕ್ಕೂ ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು. ಮಗ ಸಂಜೆ ಹೋಮ್ವರ್ಕ್ ಬರ್ಕೊಳ್ತಾ ಇದ್ದ, ಮಗಳು ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾಳೆ. ಬೆಕ್ಕು ಇಲ್ಲೇ ಓಡಾಡ್ತಾ ಇದೆ ನಾನ್ ವೆಜ್ ಇರೋದ್ರಿಂದ. ನೋಡಿ, ಫ್ರೈ ಆಯಿತು. ಇಲ್ಲಿ ಟೀ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಬಿರಿಯಾನಿಗೆ ರೆಡಿ ಮಾಡಿ ಇಟ್ಕೊಂಡೆ, ಮತ್ತು ಪಾತ್ರೆಗಳು ಕೂಡ ಅಲ್ಲೇ ತೊಳ್ಕೊಬೇಕು. ಹಾಗಾಗಿ ಬಿರಿಯಾನಿ ಮಾಡಿಕೊಂಡೆ, ಪಾತ್ರೆ ಎಲ್ಲ ತೊಳ್ಕೊಂಡೆ. ಬಿರಿಯಾನಿಗೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಇವಾಗ. ಮತ್ತು ಚಿಕನ್ನು ಟೊಮೊಟೊ ರುಬ್ಬ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ದೀನಿ. ಮತ್ತು ಇದು ಸ್ವಲ್ಪ ಈ ಕಡೆ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ. ಬಿರಿಯಾನಿದೇನು ಕ್ಲಿಯರಾಗಿ ವಿಡಿಯೋ ಮಾಡ್ಕೊಂಡಿರೋದು ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನೋಡಿ, ಈ ಕಡೆ ಫ್ರೈ ಕೂಡ ರೆಡಿಯಾಗಿದೆ, ಪಾತ್ರೆನೂ ಕೂಡ ತೊಳೆದಾಯಿತು. ಇಲ್ಲಿ ಬಿರಿಯಾನಿನೂ ರೆಡಿಯಾಗಿದೆ. ಇಲ್ಲಿ ಮುದ್ದೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಅತ್ತೆ ಮಾವ ಅವರು ಬಿರಿಯಾನಿನೂ ಮತ್ತು ಸ್ವಲ್ಪ ಮುದ್ದೆನೂ ಮಾಡು ಅಂದರು, ಹಾಗಾಗಿ ಮುದ್ದೆ ಮಾಡಿದ್ದೀನಿ. ಇಲ್ಲಿ ಬಿರಿಯಾನಿ ಕೂಡ ರೆಡಿಯಾಗಿದೆ. ಇದು Ayodhya ಇದು Ayodhya ಗೆ ಒಂದು ವಿಡಿಯೋ, ನೀವೊಂದ್ಸಲ ನೋಡ್ಕೊಂಬನ್ನಿ.
Thank you for watching.